ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾನು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳು? ಸ್ಕಿನ್ನು ಚೆನ್ನಾಗಿರಬೇಕು ನಮ್ಮದು, ಮತ್ತು ನೋಡೋಕ್ಕೆಲ್ಲ ಗ್ಲೋ ಇರಬೇಕು ನಮಗೆ. ಬೇಗ ನಾವು ಏಜಾದಾರ್ ಕಣ್ಣಂಗೆ ಕಾಣಬಾರ್ದು. ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳು? ನಾವು ನಮಗಿನ್ನ ಹೆಂಗಾಗಿರಬೇಕು, ನಾವು ಸೂಪರ್ ಚೆನ್ನಾಗಿ ಕಾಣಬೇಕು, ವೈಟಾಗಿ ಕಾಣಬೇಕು ಅನ್ನೋದು ಎಲ್ರಿಗೂ ಸರ್ವೇ ಸಾಮಾನ್ಯ, ಎಲ್ರಿಗೂ ಆಸೆ ಇರುತ್ತೆ. ಎಲ್ರಿಗೂ ಬೇಗ ಏಜ್ ಆದ್ರೂ ಅವ್ರಿಗಾಲೆ ಮನಸ್ಸಿಗೆ ಕೊರಕೊಂದಿರುತ್ತೆ ಅಲ್ವಾ? ಮನಸ್ಸಲ್ಲಿ ಅಯ್ಯೋ ನಮಗೆ ಏಜ್ ಆಯ್ತಾ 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 ಅನ್ನೋದೊಂದಿರುತ್ತೆ. ಅವ್ರಿಗೆ ಹುಮ್ಮಸ್ಸಿರುತ್ತೆ ಎಲ್ಲದ್ರ ಮೇಲೇನೂ. ಅವ್ರಿಗೊಂದು ಸ್ವಲ್ಪ ಮನಸ್ಸಲ್ಲಿ ಎಲ್ಲ ಅಂದರೆ ನಾವಿನ್ನೂ ಚೆನ್ನಾಗಿದ್ದು ನಾವು ಏನಾದರೂ ಸಾಧನೆ ಮಾಡಬೇಕು, ಮತ್ತು ನಾವು ಚೆನ್ನಾಗಿ ಕಾಣಬೇಕು, ಎಲ್ಲರೆದ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು, ಹಂಗೆ ಅನ್ನೋದು ಎಲ್ರಿಗೂ ಇರುತ್ತೆ. ನಮ್ಮನ್ನು ಹೊರತುಪಡಿಸಿ ಎಲ್ರಿಗೂ ಇರುತ್ತಲ್ವ? ಹಾಗಾಗಿ ನಮ್ಮನ್ನು ಒಳಗೊಂಡು ಇರುತ್ತೆ. ಹಂಗಾಗಿ ಮತ್ತು ನಾನು ಒಂದು ನಿಮಗೆ ಉಡುಪಿ ಮಂಗಳೂರು ಸೈಡಿನ ಹೆಣ್ಮಕ್ಳು ಎಷ್ಟು ಸುಂದರವಾಗಿ ಅವ್ರ ಚರ್ಮ ಎಷ್ಟು ಗ್ಲೋ ಆಗಿರುತ್ತೆ, ಮತ್ತು ಎಷ್ಟು ಕಾಂತಿಯುತ ಆಗಿರುತ್ತೆ, ಮತ್ತು ಡಲ್ ಇರೋದಿಲ್ಲ, ಸುಕ್ಕು ಇರೋದಿಲ್ಲ, ಬೇಗ ಏಜ್ ಕಾಣೋದಿಲ್ಲ. ಏಜ್ ಆದ್ರೂ ಒಬ್ಬರು ಮಂಗಳೂರು ಒಬ್ಬರು ಆಂಟಿ ಹೇಳಿದರು ನಮಗೆ, ಉಡುಪಿ ಮಂಗಳೂರರಂತೆ ಅವರು. ಅವ್ರದ್ದು 65-70 ಐತೆ ಫುಲ್ಲು. ನಾವು ನಮಗಿಂತ ಸ್ಕಿನ್ ಎಷ್ಟು ಗ್ಲೋ ಆಗಿತ್ತು ಅಂದರೆ ನೋಡಿ ನನಗೆ ಆಶ್ಚರ್ಯ ಆಯಿತು. ಇಷ್ಟೊಂದು ಏಜ ಅವ್ರಿಗೆ, 45 ಕಣ್ಣಂಗೆ ಕಾಣ್ತೈತೆ, 45-50 ಐತೆ ಅವ್ರಿಗೆ, ಆಲೇ 68 70 ಅಂತ ಹೇಳಿದರು. ಅಪ್ಪ ಅಂದ್ಕೊಂಡೆ ನೋಡಿ, ನನಗಂತೂ ತುಂಬಾ ಆಶ್ಚರ್ಯ ಆಯಿತು ಅವ್ರು ನೋಡಿ ಎಷ್ಟು ಚೆನ್ನಾಗಿದ್ರು ಬಿಡು ಅವರಂತೂ, ಅವ್ರು ಇನ್ನೂ ಹೆಂಗಿದ್ದಾಗ ಹೆಂಗಿರ್ಬೋದು ಅಂತ ಅಷ್ಟೊಂದು ಮೇಂಟೈನ್ ಆ ಕಡೆ ಸೈಡು ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಅವ್ರು ಹೇಳಿದರು ಮದುಮಕ್ಳಿಗೆಲ್ಲ ಮೊದಲೆಲ್ಲ ಮದುಮಕ್ಕಳು ಇನ್ನೂ 5 ದಿನ ಐತೆ ಅನ್ನೋದ್ರೊಳಗೆ ಮದುವೆ, ಅವ್ರದ್ದು ಮದುವೆ ಶಾಸ್ತ್ರ ಇನ್ನೂ 5 ದಿನ ಐತೆ ಅನ್ನೋದ್ರೊಳಗೆ ಅರ್ಶಿನ ಕೊಂಬು ಅಂದರೆ ಹಸಿ ಅರ್ಶಿನ ಕೊಂಬು ತರಾರಂತೆ. ಸಿಗಲ್ಲ, ಸಿಕ್ಕವ್ರು ತಗೊಳ್ರಿ. ನಾನು ಕಸ್ತೂರಿ ಅರಿಶಿನ ತಂದು ಬಿಟ್ಟು ಪೌಡ್ರ್ ಮಾಡಿದ್ದೀನಿ ಮನೆಯಲ್ಲೇ. ಇದನ್ನು ನೀವು ಯಾವ್ದು ಸಿಗುತ್ತೋ ಅದು, ಅಂದರೆ ಕೊಂಬೆನೇ ಆಗಬೇಕು. ಇದು ಪೌಡ್ರ್ ಮಾಡಿರೋದೆಲ್ಲ ತೊಗೊಂಬಿಟ್ರೆ ನಮ್ಮ ಮನೆಯಲ್ಲೇ ನಾವೇ ಮಾಡ್ಬೋದು. ಕಸ್ತೂರಿ ಅರಿಶಿನ ತೊಗೊಂಡ್ರಿ, ಸಿಗರು ಹಸಿ ಅರಿಶಿನ ಕೊಂಬು ಸಿಕ್ಕರೆ ಅದನ್ನು ತೊಗೊಳ್ಳಿ, ಓಕೆನಾ? ಇದು ಮಲ್ಲಿಗೆ ಹೂವು ಎಲೆ ಫ್ರೆಂಡ್ಸ್, ಇದು ಮಲ್ಲಿಗೆ ಹೂವು ಎಲೆ ಅಂತೆ.
ನಾನೇ ಅವ್ರು ಹಾಕಿರೋದು ಹೇಳ್ತಿರೋದು. ನಾನಿವಾಗ ಮಲ್ಲಿಗೆ ಹೂವು ಎಷ್ಟು ಮಲ್ಲಿಗೆ ಹೂವು ಸಿಗ್ತವೋ, 4 ನಮೂನಿ 5 ನಮೂನಿ ಮಲ್ಲಿಗೆ ಹೂವು ಸಿಕ್ಕರೂ ಅದನ್ನ ಎಲೆನ ಈ ಥರ ಚಿಗುರು ಚಿಗುರು ಎಲೆನ, ದಪ್ಪ ಇರೋದಲ್ಲ, ಈ ಥರ ಚಿಗುರಿಂದು ಅಲೆ ಗೊತ್ತಾಗುತ್ತಲ್ಲ, ಅದನ್ನ ಎಲೆನ ಕಿತ್ಕೊಂಡು ಬಂದು ಚೆನ್ನಾಗಿ ತೊಳೆದು ಇಟ್ಕೊಳ್ಳಿ. ತೊಳೆದು ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕಂದ್ರೆ ನಾವು 5 ದಿನಕ್ಕೆ ಒಟ್ಟಿಗೆ ಮಾಡಿ ಇಡ್ಬೋದಂತೆ. ನಿಮ್ಗೆ ಎಷ್ಟು ಚೆನ್ನಾಗಿ ಎಲೆಗಳು ಚೆನ್ನಾಗಿ ಸಿಕ್ಕರೆ ಒಟ್ಟಿಗೆ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ ಆಗಿರ್ಬೋದು, 7 ಸುತ್ತಿನ ಮಲ್ಲಿಗೆ, 5 ಸುತ್ತಿನ ಮಲ್ಲಿಗೆ ಹಿಂಗೆ ಸಿಗ್ತಾವಲ್ಲ, ಅಂಥ ಮಲ್ಲಿಗೆ ಹೂವು ಒಂದು ಎಲೆ ತಂದು ನಾವು ಚಿಗುರು ಚಿಗುರು ಎಲೆ ತಂದು ಈ ಥರ ತೊಳೆದು ಇಟ್ಕೊಂಡು ಮತ್ತು ತೆಂಗಿನಕಾಯಿ ತೊಗೊಳ್ಬೇಕು ಫ್ರೆಂಡ್ಸ್. ತೆಂಗಿನಕಾಯಿ ಮತ್ತು ಅರಿಶಿನ ಇಷ್ಟೇ ಮೂರೇ ಇಂಗ್ರೀಡಿಯೆಂಟ್ಸ್ ಇದು. ನಮಗೆ ನಾವು ಇದು ಡೈಲಿ ನಾವು ಮಾಡಬೇಕಂತಂದರೆ, ಡೈಲಿ ಹಚ್ಚೋರು ನೈಟ್ ಡೈಲಿ ಹಚ್ಬೇಕಂತಂದರೆ ಅರಿಶಿನ ತೆಂಗಿನ ಹಾಲು ಅಷ್ಟೇ ಸಾಕಂತೆ. ಅರಿಶಿನ ಮತ್ತು ತೆಂಗಿನ ಹಾಲು, ತೆಂಗಿನ ಹಾಲು ಅಂದರೆ ಎಳ್ನೀರಲ್ಲ, ನಾನು ತೆಂಗಿನ ಹಾಲು ಇರುತ್ತಲ್ಲ ಅದನ್ನು ಚೆನ್ನಾಗಿ ತೊಗೊಂಡು ಅರಿಶಿನದಲ್ಲಿ ಕಲಸಿ ಮುಖಕ್ಕೆ ನೈಟ್ ಹಚ್ಕೊಂಡು ಬೆಳಗ್ಗೆ ಎದ್ದು ತೊಳ್ಕೊಂಡ್ರೆ ಅವ್ರ ಸ್ಕಿನ್ ಭಾಳ ಸುಂದರವಾಗಿದ್ದರು ಅವರು ಹೇಳ್ದಾರೆ ಆಂಟಿ. ಇದನ್ನು ನಾನು ಇವಾಗ ಪ್ಯಾಕ್ ಹೇಳೋದು, ಅವ್ರ ಪ್ಯಾಕ್ ಈ ರೀತಿ ಹೋಗಿ ನೀವು ಬ್ಯೂಟಿ ಪಾರ್ಲರಲ್ಲಿ ಎಲ್ಲದನ್ನು ಮುಖ ಹಾಳು ಮಾಡ್ಕೊಳ್ಬಾರ್ದು, ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ, ಏನು ಸ್ಕಿನ್ ಹಾಳಾಗೋದಿಲ್ಲ, ಈ ಥರ ಗ್ಲೋ ಆಗಿರುತ್ತೆ, ಅವ್ರದ್ದು ಒಳ್ಳೆ ಚೆನ್ನಾಗಿ ಶೈನಿಂಗ್ ಇರುತ್ತೆ, ಸ್ಮೂತ್ ಇರುತ್ತೆ, ಮತ್ತು ಏನು ಸುಕ್ಕಾಗೋದಿಲ್ಲ ಅಂತ ಹೇಳಿ ಈ ಥರ 5 ದಿನ ಪ್ಯಾಕ್ ಹಾಕ್ಬೋದಂತೆ. ಬಿಸಿಲಿಗೆ ಅರಿಶಿನ ಇರುತ್ತಲ್ಲ, ಬಿಸಿಲಿಗೆ ಜಾಸ್ತಿ ಹೋಗ್ಬಾರ್ದಂತೆ ಇದನ್ನು ಹಾಕ್ಕೊಂಡಾಗ. ಅದಕ್ಕೆ ಮದುಮಕ್ಳಿಗೆ ಇದನ್ನು ಹಾಕ್ತಾರಂತೆ. ನೀವು ಡೈಲಿ ಹಚ್ಕೊಳ್ಬೇಕಂತಂದರೆ ನೈಟು ಅರಿಶಿನ ಮತ್ತು ತೆಂಗಿನ ಹಾಲು ತುಂಬಾ ಮಾಯ್ಶ್ಚರ್ ಆಗಿರುತ್ತೆ, ಅದು ಸ್ಮೂತ್ ಕೊಡುತ್ತೆ. ಅದು ಮಾಯ್ಶ್ಚರ್ ಅಂದರೆ ಗೊತ್ತೈತಲ್ಲ, ತೆಂಗಿನ ಹಾಲಿದೆ ಆಯಿಲ್ ಇರುತ್ತಲ್ಲ, ಅದಕ್ಕೆ ಸ್ಕಿನ್ಗೆ ತುಂಬಾ ಒಳ್ಳೆಯದದು, ಗ್ಲೋ ಕೊಡುತ್ತೆ, ಎಲ್ಲದು ಇದಾಗುತ್ತೆ. ಇದು ನಮ್ಮಲ್ಲಿರೋ ಪಿಗ್ಮೆಂಟೇಷನ್ನು ಮತ್ತು ಪಿಂಪಲ್ಸು ಎಲ್ಲದನ್ನು ತೆಗೀತತೆ, ರಿಂಕಲ್ಸು, ಅರಿಶಿನ ಆಗಿರ್ಬೋದು, ಆಂಟಿಸೆಪ್ಟಿಕ್ಕು ಅದೆಲ್ಲ ಇರುತ್ತೆ. ಇದು ಹೇಳಿದ್ದೀನಲ್ಲ ನಾನು ಯಾವ ರೀತಿ ಮಾಡ್ಬೋದು ಅಂತ. ಇವಾಗ ಏನಿಲ್ಲ, ಇದು ಅರಿಶಿನ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ನಾನು ಒಂದು ಸ್ಪೂನ್ ಹಾಕ್ತೀನಿ. ಇದು ಕಸ್ತೂರಿ ಅರಿಶಿನ ಫ್ರೆಂಡ್ಸ್. ನನ್ನ ಹತ್ರ ಅರಿಶಿನ ಕೊಂಬಿಲ್ಲ ಹಸಿದು, ಅದಕ್ಕೋಸ್ಕರ ನಾನು ಇದು ಕೊಂಬಿನೇ, ಇದು ಅರಿಶಿಣದ ಕೊಂಬು ತಂದುಬಿಟ್ಟು ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಕಸ್ತೂರಿ ಅರಿಶಿನ ಇದು. ಇದು ತೆಂಗಿನ ಹಾಲನ್ನು ಇದನ್ನೆಲ್ಲ ಮಿಕ್ಸಿ ಮಾಡೋಣ ಇವಾಗ, ಓಕೆನಾ ಫ್ರೆಂಡ್ಸ್?
2 ಅವರ್ಸ್ ಬಿಡಬೇಕು ಫ್ರೆಂಡ್ಸ್ ಇದನ್ನು. ಎಷ್ಟು ಅವರ್ಸ್ ಅಂದರೆ 2 ಅವರ್ಸ್ ಬಿಡಬೇಕು. ಬರೇ ತೆಂಗಿನ ಹಾಲು ಅರಿಶಿನ ಅಂದರೆ ನೈಟ್ ಹಚ್ಕೊಂಡು ಬೆಳಗ್ಗೆ ಇದು ಮಾಡಿರಿ. ಇದು 2 ಅವರ್ಸ್ ಬಿಡಬೇಕು. ಹೇಳ್ತೀನಲ್ಲ, ಬಿಸಿಲಿಗೆ ಜಾಸ್ತಿ ಬಿಸಿಲಿಗೆ ಹೋಗೋರು ಇದನ್ನು ಹಚ್ಚಬಾರ್ದಂತೆ. ಅಂದರೆ ಅರಿಶಿನ ಇರುತ್ತಲ್ಲ, ಬ್ಲಾಕ್ ಆಗಿಬಿಡುತ್ತೆ. ಅದಕ್ಕೆ ಮದುಮಕ್ಳಿಗೆ ಹೊರಗೆ ಕಳ್ಸೋದಿಲ್ಲ. ಅರಿಶಿನ ಯಾಕೆ ಹೊರಗೆ ಹೋಗಬೇಡ ಹೊರಗೆ ಹೋಗಬೇಡ ಅಂತ ಹೇಳ್ತಾರಂದರೆ ಇದೇ ಒಂದು ಕಾರಣಕ್ಕೆ. ಹಿಂದಿನ ಕಾಲದಲ್ಲಿ ವೈಜ್ಞಾನಿಕ ಕಾರಣ ಇಲ್ದಲೆ ಯಾರೂ ಅದನ್ನು ಅಳವಡಿಸಲ್ಲ. ಏ ಅವೆಲ್ಲ ಮೂಢನಂಬಿಕೆ ಮೂಢನಂಬಿಕೆ ಅಂತಾರೆ. ಇದಕ್ಕೆ ಮೂಢನಂಬಿಕೆ ಅಲ್ಲ, ನಿಮಗೆ ನೀವು ಹೇಳ್ತಿರೋದು ಮೂಢರು. ಅವ್ರಿಗಿದ್ದಷ್ಟು ತಲೆ ನಮಗೆಲ್ಲಿದ್ದ ಬರಬೇಕು. ಅರಿಶಿನ ಇರುತ್ತಲ್ಲ, ಅದು ಬಿಸಿಲಿಗೆ ಹೋದರೆ ಕಪ್ಪು ಬರುತ್ತಂತೆ. ಅದಕ್ಕೋಸ್ಕರ ಅದು ಅರಿಶಿಣದ ಅಂಶ ಎಲ್ಲ ಹೋಗೋವರೆಗೂ ನೀವು ಅರಿಶಿನ ನೀರು ಬಿದ್ದೈತೆ ಬಿಸಿಲಿಗೆ ಹೋಗಬೇಡ್ರಿ ಅಂತಾರಲ್ಲ, ಅದೇ ಒಂದು ಕಾರಣಕ್ಕೆ. ಓಕೆನಾ? ಅವ್ರನ್ನ ಮಿಸ್ ತಿಳ್ಕೊಂಡ್ಬೇಡ್ರಿ ಅವ್ರದ್ದು ಹೇಳಿಕೆನ. ಓಕೆನಾ?
ನೋಡಿ ಫ್ರೆಂಡ್ಸ್, ಇವಾಗ ತೆಂಗಿನ ತುರಿನ ತುರ್ಕೊಂಡಿದ್ದೀನಿ. ಇದನ್ನು ತೆಂಗಿನ ತುರಿ ತುರ್ಕೊಂಡು ಇಷ್ಟು ಸಾಕಾಗುತ್ತೆ ಅನಿಸುತ್ತೆ. ಯಾಕಂದರೆ ನೀವು ಜಾಸ್ತಿ ಮಾಡಿಕೊಂಡ್ರೆ ಜಾಸ್ತಿ ತೊಗೊಳ್ರಿ, ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಸೊಪ್ಪು ಜಾಸ್ತಿ ತೊಗೊಂಡಿದ್ರೆ, ನಾನು ಹೇಳ್ತಾ ಇರೋದು ಸೊಪ್ಪು ಜಾಸ್ತಿ ತೊಗೊಂಡಿದ್ರೆ ತುಂಬಾ ಕಾಯಲ್ಲಿ ಬೇಕಾಗುತ್ತೆ. ನಾನು ಇಷ್ಟು ಸಾಕಾಗುತ್ತೆ ನನಗೆ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇವಾಗ ತೆಂಗಿನ ಹಾಲು ಇದಾವಲ್ಲ, ತೆಂಗಿನ ತುರಿ ತೆಂಗಿನ ಕಾಯಿ ಒಡೆದ್ಮೇಲೆ ಹಾಲು ಇದಾವಲ್ಲ, ಅದನ್ನೇ ಹಾಕ್ಕೊತಿದ್ದೀನಿ. ಅದರೊಳಗೆ ಸ್ವಲ್ಪ ಇದ್ವು, ಅದನ್ನೇ ಹಾಕ್ಕೊಂಡು ಇವಾಗ ನಾನು ಮಿಕ್ಸಿ ಮಾಡ್ತೀನಿ. ಮಿಕ್ಸಿ ಮಾಡಿ ನುಣ್ಣಗೆ ಮಾಡಬೇಕು. ಇದು ಚೆನ್ನಾಗೆ ಗಂಧ ಆಗಂಗೆ ಮಾಡಬೇಕು. ನುಣ್ಣಗೆ ಚೆನ್ನಾಗಿ ಮಾಡಿದರೆ ನಮಗೆ ಹಾಲು ಚೆನ್ನಾಗಿ ಸಿಗುತ್ತೆ ಅಲ್ವಾ. ಇವಾಗ ನಾನು ಈ ಮಿಕ್ಸಿ ಮಾಡ್ತೀನಿ. ಇವಾಗ ಮಿಕ್ಸಿ ಮಾಡಿದ ಮೇಲೆ ಅದನ್ನು ಹಿಂಡಬೇಕು. ಒಂದು ಜರಡಿ, ಸೋಸ ಜರಡಿ ಇರುತ್ತಲ್ಲ, ಅದರಲ್ಲಿ ಜರಡಿ ಅಂತಂದರೆ ಇದು ಟೀ ಸೋಸೋದು. ಇವಾಗ ನೋಡಿ, ಟೀ ಸೋಸೋದ್ರಲ್ಲಿ ನಾನು ಇಲ್ಲಾಂದರೆ ಬಟ್ಟೆಲ್ಲಾದ್ರೂ ನೀವು ಹಿಂಡ್ಬೋದು, ಬಟ್ಟೆಲ್ಲೂ ಚೆನ್ನಾಗಿ ಬರುತ್ತೆ ಅದು. ಮತ್ತೆ ಇನ್ನೊಂದು ಸತಿನೂ ಬೇಕಾದರೆ ನೀವು ಇದು ಮಿಕ್ಸಿ ಮಾಡ್ಬೋದು. ಆ ಹಾಲ್ನಾಗೆ ಇವಾಗ ಈ ಸೊಪ್ಪಿಗೆ ಹಾಕಿ ಅರಿಶಿನ ಹಾಕ್ತೀನಿ. ಇವಾಗ ನಾನು ಕಸ್ತೂರಿ ಅರಿಶಿನ ಅಂತ ಹೇಳಿದ್ದೀನಲ್ಲ, ಅರಿಶಿನ ಹಸಿ ಕೊಂಬು ತೋರಿಸಿದ್ರು ಅವರು ಆಂಟಿ. ನನ್ನ ಹತ್ರ ಅರಿಶಿಣದ ಕೊಂಬು ಇಲ್ಲದಕ್ಕೋಸ್ಕರ, ನನಗೆ ಹಸಿದು ಇಲ್ಲದಕ್ಕೋಸ್ಕರ ನಾನು ಕಸ್ತೂರಿ ಅರಿಶಿನ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಕೊಂಬು ತಂದು, ಅರಿಶಿಣದ ಕೊಂಬು ತಂದು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಹಾಕಿದ್ದೀನಿ. ಇವಾಗ ಕಾಯಲ್ಲಿ ಹಾಕಿದ್ದೀನಿ. ಇವಾಗ ಮಿಕ್ಸಿ ಮಾಡೋಣ. ಮಂದನ್ನ ಹಾಲು ಹಾಕಿದ್ದೀನಲ್ಲ, ಇದು ಮಿಕ್ಸಿ ಮಾಡಿದರೆ ನಮಗೆ ಪೇಸ್ಟ್ ಟೈಪ್ ಬರಬೇಕು. ತೀರಾ ತಿಕ್ಕಾಗಿರಬಾರ್ದು, ತೀರಾ ತೆಳು ಇರಬಾರ್ದು ಕನ್ಸಿಸ್ಟೆನ್ಸಿ. ಇನ್ನೊಂದು ಸ್ವಲ್ಪ ಹಾಲಿದ್ದು ಎತ್ತಿಟ್ಕೊಂಡಿದ್ದೀನಿ, ನೋಡೋಣ ಏನಾದರೂ ತೆಳುವಾದರೆ ಅಂತ. ಇವಾಗ ನಾನು ಗ್ರೈಂಡ್ ಮಾಡ್ತೀನಿ. ಸೊಪ್ಪು ಜಾಸ್ತಿನೇ ಹಾಕಿದರೆ ಚೆನ್ನಾಗಿ. ಇವಾಗ ನೋಡಿ ಮಿಕ್ಸಿ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿ ನುಣ್ಣಗಾಗಿದೆ. ಇವಾಗ ನುಣ್ಣಗಾಗಿದೆ. ಇದನ್ನು ನಾವು ಅಪ್ಲೈ ಮಾಡ್ಕೊಳ್ಬೇಕು. ಇದನ್ನು ಪ್ಯಾಕ್ ಟೈಪು ಇದು ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ನಮ್ಮ ಮನೆಯಲ್ಲೇ ನೈಸರ್ಗಿಕವಾಗಿ ಬೆಳೆದಂಥ ಪದಾರ್ಥಗಳನ್ನು ತೊಗೊಂಡೋಗಿ ತಗೊಂಡು ನಾವು ಯಾವ ರೀತಿ ಪ್ಯಾಕ್ ಮಾಡ್ಬೋದು, ಎಷ್ಟು ಗ್ಲೋ ಆಗುತ್ತೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅವ್ರು ತೋರಿಸಿದ್ರು, ಆಂಟಿ 70 ವರ್ಷ ಆದ್ರೂ 45 ಇಯರ್ಸ್ ಏಜ್ ಕಂಡಂಗೆ ಕಾಣುತ್ತೆ ಅವ್ರಿಗೆ. ಹೌದಾ, ನಾನು ನಂಬೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಣುತ್ತೆ ಇದರಿಂದ. ನೀವು ಇದೇ ಥರ ಮಾಡ್ಕೊಳ್ಳಿ ಮನೆಯಲ್ಲಿ, ನೀವು ರಿಸಲ್ಟ್ ನೋಡಿ ನಮಗೆ ಕಮೆಂಟ್ ಮಾಡಿ, ಓಕೆನಾ? ನಾನು ಇದೇ ಥರ ಇವಾಗ ಮಾಡಿಕೊಂಡಿದ್ದೀನಿ. ನಾನು 5 ದಿನ ಪ್ಯಾಕನ್ನು ಹಾಕ್ಬೋದು, ಇಲ್ಲ ಡೈಲಿ ಆದರೆ ನಾವು ಕೊಕೊನಟ್ ಹಾಲು ಇರುತ್ತಲ್ಲ, ತೆಂಗಿನ ಹಾಲು ಇರುತ್ತಲ್ಲ, ಅದರಲ್ಲಿ ಅರಿಶಿಣದ ಪೌಡ್ರ್ ಬೆರೆಸ್ಬಿಟ್ಟು ನಾವು ಡೈಲಿ ನೈಟ್ ಹಚ್ಕೊಂಡು ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಬೋದು. ಇಲ್ಲಪ್ಪ ಅಂತಂದರೆ ನಮ್ಗೆ 5 ದಿನ ಮಲ್ಲಿಗೆ ಹೂವಿಂದು ನಾನು ಹೇಳಿದ್ನಲ್ಲ, 5 ದಿನ ಪ್ಯಾಕ್ ಹಾಕ್ಬೇಕು ಇದನ್ನ. ನಿಮಗೆ ಈ ವಿಡಿಯೋನ ನಿಮಗೆ ತುಂಬಾ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ನೀವು ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್, ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಲೈಕ್ ಕೊಡ್ತಿಲ್ಲ, ಯಾಕೆ ಅಂತ ಕಮೆಂಟ್ ಮೂಲಕನಾದರೂ ತಿಳಿಸಿ, ಏನು ನಾನು ತಿದ್ಕೊಳ್ಬೋದು ಅಂತ. ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋಗಳಿಗೂ ನಮಗೂ ಮಾಡೋಕ್ಕೆ ನಮಗೆ ಒಂಥರ ಪ್ರೋತ್ಸಾಹ ಸಿಕ್ಕಂಗಾಗುತ್ತಲ್ವಾ? ಅದಕ್ಕೋಸ್ಕರ ಒಂದು ಲೈಕ್ ಕೊಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ನಿಮಗೇನೂ ನಷ್ಟ ಆಗೋದಿಲ್ಲ ಹೇಳ್ತಾ, ಇದು ಎಂತೆಂಥ ವೀಡಿಯೋಗಳಿಗೆ ಲೈಕ್ ಕೊಡ್ತೀರಾ, ಮತ್ತು ಯಾವುದ್ಯಾವ್ದು ಸುಮ್ಮನೆ ಏನು ಕೆಲ್ಸಕ್ಕೆ ಬರ್ದ ವೀಡಿಯೋಗಳು ಇರ್ತವೆ, ಅದಕ್ಕೆಲ್ಲ ಇಷ್ಟಪಡ್ತೀರಾ. ಇಂಥವು ನಮಗೆ ಬೆನಿಫಿಟ್ಸ್ ಇರೋವು, ನಮಗೆ ಏನಾದ್ರೂ ನಮಗಿಂಥವು ಮಾಹಿತಿ ಇರೋ ವಿಡಿಯೋ ನೋಡಿ ನೀವು ಲೈಕ್ ಮಾಡ್ತೀರಂತ ನಂಬಿದ್ದೀನಿ. ಲೈಕ್ ಮಾಡಿ. ಬಾಯ್ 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 ಬಾಯ್.